Hello friends, welcome back to my YouTube channel. Friends, ಈ ವಿಡಿಯೋದಲ್ಲಿ S B I A T M card PIN generate ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರು ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಸೆಲೆಕ್ಟ್ ಆಲ್ ಅಂತ ಕೊಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡುವಂಥ ಎಲ್ಲ ಬ್ಯಾಂಕಿಂಗ್ ರಿಲೇಟೆಡ್ ವಿಡಿಯೋಸ್ ಅಪ್ಲೋಡ್ ಆಗಿದ ತಕ್ಷಣ ಮೊದಲಿಗೆ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ನೀವು ಸಹ ಪಿನ್ ಜನರೇಟ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿರ್ತೀರಾ, ಬಟ್ ಪಿನ್ ಜನರೇಟ್ ಮಾಡುವಾಗ ನಿಮಗೆ transaction decline due to incorrect PIN ಅಂತ ಬಂದಿರ್ಬೋದು. ಸೊ ಇಲ್ಲಿ ನೋಡ್ತಿರ್ಬೋದು, ಈ ರೀತಿ ಪ್ರಾಬ್ಲಮ್ ಯಾಕೆ ಬರುತ್ತೆ ಅಂತಲೂ ಸಹ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ವಿಡಿಯೋಗೆ ಹೋಗೋಣ. ಮೊದಲಿಗೆ ಬೇಕಾಗಿರುವಂಥ ಡಾಕ್ಯುಮೆಂಟ್ಸ್ ಹೇಳ್ತೀನಿ. ಮೊದಲಿಗೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ, ನಿಮ್ಮ ಎ ಟಿ ಎಮ್ ಕಾರ್ಡ್ ಬೇಕಾಗುತ್ತೆ, ಹೊಸದಾಗಿ ಕೊಟ್ಟಿರುವಂಥ ಎ ಟಿ ಎಮ್ ಕಾರ್ಡ್, ಹಾಗೆ ಬ್ಯಾಂಕ್ಗೆ ಲಿಂಕ್ ಆಗಿರುವಂಥ ಮೊಬೈಲ್ ಬೇಕಾಗುತ್ತೆ. ಮೂರನ್ನು ನೀವು ಎ ಟಿ ಎಮ್ಗೆ ತೊಗೊಂಡೋಗ್ಬೇಕಾಗುತ್ತೆ. ಬನ್ನಿ ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಪಿನ್ ಜನರೇಟ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಫಸ್ಟ್ ಸ್ಟೆಪ್ ಬಂದು ಪಿನ್ ಜನರೇಷನ್ ಮಾಡಬೇಕಾಗುತ್ತೆ. Nearest S B I A T ಎಮ್ಗೆ visit ಮಾಡಿ ಹೊಸದಾಗಿ ಕೊಟ್ಟಿರುವಂಥ ಎ ಟಿ ಎಮ್ ಕಾರ್ಡ್ನ ಮಷಿನ್ಗೆ ಹಾಕ್ಬಿಟ್ಟು ವೆಯ್ಟ್ ಮಾಡಿ. ಸ್ಕ್ರೀನ್ ಈ ಥರ ಕಾಣುತ್ತೆ. ಸೊ ವೆಯ್ಟ್ ಮಾಡಿ. ವೆಯ್ಟ್ ಮಾಡಿದ ನಂತರ ಈ ರೀತಿ ಬ್ಲೂ ಸ್ಕ್ರೀನ್ ಬರುತ್ತೆ. ಈ ಬ್ಲೂ ಸ್ಕ್ರೀನಲ್ಲಿ ಪಿನ್ ಜನರೇಷನ್ ಅನ್ನೋ ಒಂದು ಆಪ್ಷನ್ ಇರುತ್ತೆ. ಬಲಗಡೆ ಲಾಸ್ಟಲ್ಲಿ ಕೆಳಗಡೆ ಇರುವಂಥ ಪಿನ್ ಜನರೇಷನ್ ಆಪ್ಷನ್ನ ಕ್ಲಿಕ್ ಮಾಡಿ ನಿಮ್ಮ ಅಕೌಂಟ್ ನಂಬರ್ನ ಎಂಟರ್ ಮಾಡಬೇಕಾಗುತ್ತೆ. ಪಾಸ್ಬುಕ್ಕಲ್ಲಿರುತ್ತೆ, ನೋಡಿಕೊಂಡು ಹನ್ನೊಂದು ನಂಬರ್ ಇರುವಂಥ ಅಕೌಂಟ್ ನಂಬರ್ನ ಎಂಟರ್ ಮಾಡಿ. ಕನ್ಫರ್ಮ್ ಅಂತ ಇರುತ್ತೆ, ಕನ್ಫರ್ಮ್ ಕೊಡಿ. ಇಲ್ಲಿ ಅಕೌಂಟ್ ನಂಬರ್ನ ಎಂಟರ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಕನ್ಫರ್ಮ್ ಕೊಟ್ಟಿದ ನಂತರ ಅಕೌಂಟ್ಗೆ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರ್ನ ಎಂಟರ್ ಮಾಡಬೇಕಾಗತ್ತೆ. ಇಲ್ಲಿ ನಮ್ಮ ಮೊಬೈಲ್ ನಂಬರ್ನ ಎಂಟರ್ ಮಾಡ್ತಾ ಇದ್ದೀವಿ. ನೀವು ಸಹ ನಿಮ್ಮ ಅಕೌಂಟ್ಗೆ ಲಿಂಕ್ ಆಗಿರುವಂಥ ಮೊಬೈಲ್ ನಂಬರ್ನ ಎಂಟರ್ ಮಾಡಿದ ನಂತರ ಕನ್ಫರ್ಮ್ ಅಂತ ಇರುತ್ತೆ, ಕನ್ಫರ್ಮ್ ಕೊಡಿ. ಮತ್ತೊಮ್ಮೆ ಕನ್ಫರ್ಮ್ ಅಂತ ಇರುತ್ತೆ, ಕ್ಲಿಕ್ ಮಾಡಿ. ಸೊ ಫಸ್ಟ್ ಸ್ಟೆಪ್ ಬಂದು ಪಿನ್ ಜನರೇಷನ್ ಆಗಿದೆ. ನೋಡ್ತಿರ್ಬೋದು ಈಗ your transaction is being processed, please wait ಅಂತ ತೋರಿಸ್ತಾ ಇದೆ. ಈ ಸ್ಟೆಪ್ ಆದಮೇಲೆ ನಿಮಗೆ ಒಂದು ಸ್ಲಿಪ್ ಬರುತ್ತೆ, ಪಿನ್ ಜನರೇಷನ್ is successful ಅಂತ ತೋರಿಸುತ್ತೆ. ಈ ಸ್ಟೆಪ್ ಆದಮೇಲೆ ನಿಮ್ಮ ಮೊಬೈಲ್ಗೆ, ಅಕೌಂಟ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ಗೆ ಒಂದು ಒ ಟಿ ಪಿ ಬಂದಿರುತ್ತೆ, ಅದನ್ನು ಒಂದು ಕಡೆ ಬರೆದಿಟ್ಕೊಳ್ಳಿ. ಸೊ ಇದು ಬಂದು ಒ ಟಿ ಪಿ. ಈ ಒ ಟಿ ಪಿನ ಎಂಟರ್ ಮಾಡಿ ನೀವು ಪಿನ್ನನ್ನು ಚೇಂಜ್ ಮಾಡಬೇಕಾಗುತ್ತೆ. ಸೊ ನೆಕ್ಸ್ಟ್ ಸ್ಟೆಪ್ ಬಂದು ಪಿನ್ನನ್ನು ಚೇಂಜ್ ಮಾಡಬೇಕಾಗುತ್ತೆ. ಮತ್ತೊಮ್ಮೆ ಎ ಟಿ ಎಮ್ ಕಾರ್ಡ್ನ ಮಷಿನ್ಗೆ ಹಾಕ್ಬಿಟ್ಟು ವೆಯ್ಟ್ ಮಾಡಿ. ನೆಕ್ಸ್ಟ್ ಇಲ್ಲಿ ಬ್ಯಾಂಕಿಂಗ್ ಅಂತ ಒಂದು ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಮೂರು ಭಾಷೆ ಇರುತ್ತೆ, ನಿಮ್ಗೆ ಇಷ್ಟವಾದ ಭಾಷೆನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಇಂಗ್ಲೀಷ್ನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಕೆಲವೊಂದು ಬಾರಿ ಟಚ್ ವರ್ಕ್ ಆಗದೆ ಇರ್ಬೋದು, ಬಟ್ ಪ್ರಯತ್ನ ಪಡಿ. ಕರೆಕ್ಟಾಗಿ ಪ್ರೆಸ್ ಮಾಡಿದ್ರೆ ಬಟನ್ನ ಅಥವಾ ಸ್ಕ್ರೀನ್ನ ಟಚ್ ಮಾಡಿದ್ರೆ ಕ್ಲೀನಾಗಿ ವರ್ಕ್ ಆಗುತ್ತೆ. ಸೊ ಮತ್ತೊಮ್ಮೆ ಕ್ಲಿಕ್ ಮಾಡ್ತಾ ಇದ್ದೀವಿ. ಇಲ್ಲಿ ಹತ್ತರಿಂದ ತೊಂಬತ್ತೊಂಬತ್ತರ ಒಳಗಡೆ ಯಾವ್ದಾದ್ರು ಒಂದು ನಂಬರ್ ಹೊಡೀರಿ ಅಂತ ಹೇಳ್ತಿದ್ದಾರೆ. ನಾವಿಲ್ಲಿ ಹತ್ತನೇ ನಂಬರ್ನ ಹೊಡಿತಾ ಇದ್ದೀವಿ. ನೀವು ಇಷ್ಟ ಬಂದಿರೋ ನಂಬರ್ನ ಹೊಡಿಬೋದು. ನೀವು ಹತ್ತರಿಂದ ತೊಂಬತ್ತೊಂಬತ್ತರ ಒಳಗಡೆ ಇರಬೇಕು. ನೆಕ್ಸ್ಟ್ ಸ್ಟೆಪ್ ಬಂದು ಪ್ಲೀಸ್ ಎಂಟರ್ your pin ಅಂತ ತೋರಿಸ್ತಿದೆ. ನಿಮ್ಮ ಮೊಬೈಲ್ಗೆ ಬಂದಿರುವಂತಹ ಒ ಟಿ ಪಿನ, ಒನ್ ಟೈಮ್ ಪಾಸ್ವರ್ಡ್ನ ಎಂಟರ್ ಮಾಡಬೇಕಾಗತ್ತೆ. ತುಂಬ ಜನ ಗೊತ್ತಿಲ್ಲದೆ ಕಾರ್ಡ್ ಎಂಡಿಂಗ್ ನಂಬರ್ನ ಎಂಟರ್ ಮಾಡೋದಕ್ಕೆ ಹೋಗ್ತಾರೆ. ಈ ನಂಬರ್ನ ಎಂಟರ್ ಮಾಡೋದ್ರಿಂದ transaction decline due to incorrect PIN ಅಂತ ತೋರಿಸುತ್ತೆ. ಕೆಳಗಡೆ ನೋಡ್ತಿರ್ಬೋದು ಸೆವೆನ್ ಟು ನೈನ್ ಸಿಕ್ಸ್ ಅಂತ ವರ್ಡ್ಸಲ್ಲಿದೆ, ಈ ನಂಬರ್ನ ಎಂಟರ್ ಮಾಡಬೇಕಾಗತ್ತೆ. ಇದು ನಿಜವಾದ ಒ ಟಿ ಪಿ ಆಗಿರುತ್ತೆ. ಈ ಒ ಟಿ ಪಿ ಬಂದು ಟ್ವೆಂಟಿ ಫೋರ್ ಅವರ್ಸ್ ವ್ಯಾಲಿಡಿಟಿ ಇರುತ್ತೆ. ಟ್ವೆಂಟಿ ಫೋರ್ ಅವರ್ಸ್ ಆದಮೇಲೆ ಇದು ವರ್ಕ್ ಆಗೋದಿಲ್ಲ. ಅಷ್ಟರೊಳಗೆ ನೀವು ಪಿನ್ ಜನರೇಟ್ ಅಥವಾ ಪಿನ್ ಚೇಂಜ್ನ ಮಾಡಬೇಕಾಗುತ್ತೆ. ಮೊಬೈಲ್ಗೆ ಬಂದಿರುವಂಥ ಒ ಟಿ ಪಿನ ಎಂಟರ್ ಮಾಡಿಬಿಟ್ಟು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಪಿನ್ ಚೇಂಜ್ ಅಂತ ಒಂದು ಆಪ್ಷನ್ ಇರುತ್ತೆ. ಸೊ ಈ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗುತ್ತೆ. ನೋಡ್ತಿರ್ಬೋದು ಇಲ್ಲಿ ಪಿನ್ ಚೇಂಜ್ ಆಪ್ಷನ್ನ ಕ್ಲಿಕ್ ಮಾಡಿದ ನಂತರ please enter your new PIN ಅಂತ ತೋರಿಸುತ್ತೆ. ನಿಮಗೆ ಇಷ್ಟವಾಗಿರುವಂತಹ ನಾಲ್ಕು ನಂಬರ್ನ ಎಂಟರ್ ಮಾಡಿ. Next please re enter your PIN ಅಂತ ತೋರಿಸುತ್ತೆ. ಮತ್ತೊಮ್ಮೆ ನೀವು ಅದೇ ನಂಬರ್ನ ಹಾಕಬೇಕಾಗುತ್ತೆ. ನಾಲ್ಕು ನಂಬರ್ನ ಹಾಕಿದ ನಂತರ your transaction is being processed, please wait ಅಂತ ತೋರಿಸುತ್ತೆ. ನೆಕ್ಸ್ಟ್ ಇಲ್ಲಿ your PIN has been changed successfully ಅಂತ ತೋರಿಸುತ್ತೆ. ಫೈನಲ್ ಆಗಿ ಪಿನ್ ಚೇಂಜ್ ಆಗಿದೆ, your PIN has been changed successfully ಅಂತ ತೋರಿಸ್ತಾ ಇದೆ. ನಿಮಗೂ ಸಹ ಇದೇ ರೀತಿ ಬಂದಿದೆ ಅಂದರೆ ಪಿನ್ ಚೇಂಜ್ ಆಗಿದೆ ಅಂತ ಅರ್ಥ. ನೀವು ಕೊನೆಯದಾಗಿ ಯಾವ ಪಿನ್ನನ್ನು ಎಂಟರ್ ಮಾಡಿರ್ತೀರಾ ನಿಮ್ಗೆ ಇಷ್ಟವಾಗಿರೋದು ಅದೇ ಪಿನ್ನೇ ನಿಮ್ಮ ಎ ಟಿ ಎಮ್ಗೆ ಎ ಟಿ ಎಮ್ ಕಾರ್ಡ್ಗೆ ಸೆಟ್ ಆಗಿರುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.